ನನಗೆ ಈ ದಿನ ಆರಾಧನೆ ಮುಗಿಸಿದ ಮೇಲೆ ಒಂದು ವಿಡಿಯೋ ಬಂತು. ಆ ವಿಡಿಯೋದಲ್ಲಿ ನ್ಯೂಸ್ನಲ್ಲೆಲ್ಲ ಬರ್ತಾ ಇದೆ. ಆ ನ್ಯೂಸ್ನಲ್ಲಿ ಬರ್ತಾ ಇರುವಂಥದ್ದಕ್ಕೆ ನಾನು ರೆಸ್ಪಾಂಡ್ ಆಗಬೇಕು ಅಂತೇಳಿ ಆ, ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಪ್ರಿಯ ಕ್ರೈಸ್ತ ಸಮುದಾಯವೇ, ಮಾತ್ರವಲ್ಲದೆ ಇಂಡಿಪೆಂಡೆಂಟ್ ಚರ್ಚಸ್ಗಳು ಆ, ಇವತ್ತು ಅದ್ಭುತವಾಗಿ ನಡೀತಾ ಇದೆ. ಒಂದು ಕಡೆ ಒಂದು ಉಜ್ಜೀವನಕರವಾದಂಥ ಸಂಗತಿಗಳು ನಡೀತಾ ಇದೆ, ಅತಿಶಯವಾದಂಥ ಕಾರ್ಯಗಳು ನಡೀತಾ ಇದೆ. ಮತ್ತೊಂದು ಕಡೆ ಇವತ್ತು ಬಂದಂಥ ನ್ಯೂಸ್ನಲ್ಲೆಲ್ಲ ಬಂದಿದ್ದದು ಏನಂತಂದ್ರೆ, ಶಿವಮೊಗ್ಗ ಜಿಲ್ಲೆಯ ಹೊಳೆಹೊನ್ನೂರು ತಾಲೂಕಿನ ಚಿಕ್ಕವ ಮರಡಿ ಅನ್ನುವಂಥ ಒಂದು ಹಳ್ಳಿಯಲ್ಲಿ ಹಕ್ಕಿಪಿಕ್ಕಿ ಕಾಲೋನಿ, ಈ ಹಕ್ಕಿಪಿಕ್ಕಿಯವರೆಲ್ಲರೂ ಸೇರಿ ಒಂದು ಸಭೆ ನಡೆಸಿಕೊಂಡು, ಆ ಸಭೆ ಇವತ್ತು ಎಲ್ಲಿಗೆ ಬಂದು ನಿಂತಿದೆ ಅಂತಂದ್ರೆ, ನ್ಯೂಸ್ಗಳಲ್ಲಿ ಪೊಲೀಸರಿಗೂ ಹೋಗಿ ಕಾ ಹುಂಡಿ ಕಾಣಿಕೆ ಹುಂಡಿಗೆಗಾಗಿ ಜಗಳ ಮಾಡಿದ್ದಾರೆ ಎಂಬಂತ ಒಂದು ಸಂಗತಿ ಆ ನ್ಯೂಸ್ನಲ್ಲೆಲ್ಲ ಬರ್ತಾ ಇದೆ. ಇದು ತಲೆ ತಗ್ಗಿಸುವಂಥದ್ದು, ನಾಚಿಕೆಕರವಾಗಿರುವಂಥದ್ದು. ನಾವೆಲ್ಲರೂ ಕ್ರೈಸ್ತ ಮುಖಂಡರುಗಳು, ಕ್ರೈಸ್ತ ನಾಯಕರುಗಳು, ಕ್ರೈಸ್ತ ಸೇವಕರುಗಳು ತಲೆ ಬಗ್ಗಿಸಿ ನಡಿಬೇಕಾಗಿದ್ದಂಥ ವಿಷಯ ಇದು. ವಿಶ್ವಾಸಿಗಳು ವಾಕ್ಯಾನುಸಾರವಾಗಿ ನಡಿಬೇಕಾಗಿತ್ತು, ಆದರೆ ಲೋಕಾನುಸಾರವಾಗಿ ನಡೀತಾ ಇದ್ದಾರೆ. ಅದಕ್ಕೆ ಕಾರಣ ಏನಂತಂದ್ರೆ, ವಾಕ್ಯಾನುಸಾರವಾಗಿ ನಡೆಸಬೇಕಾಗಿದ್ದಂಥ ಪಾಶಗಳು ಲೋಕಾನುಸಾರವಾಗಿ ನಡೀತಾ ಇದ್ದೇವೆ. ಲೋಕಾನುಸಾರವಾದಂಥ ಪ್ರಸಂಗಗಳು, ಆಶೀರ್ವಾದದ ಪ್ರಸಂಗಗಳು, ಐಶ್ವರ್ಯದ ಪ್ರಸಂಗಗಳು, ಕಾಣಿಕೆಯ ಪ್ರಸಂಗಗಳು, ನೀನು ಅಭಿವೃದ್ಧಿ ಆಗ್ತೀಯಾ, ನೀ ಕಾರ್ ತೆಗೆದುಕೊಂಡು ಬಿಡ್ತೀಯಾ, ನೀನು ಬಂಗ್ಲೆ ಕಟ್ಟಿಬಿಡ್ತೀಯಾ ಅನ್ನುವಂಥ ಪ್ರಸಂಗಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ವಿಶ್ವಾಸಿಗಳಲ್ಲಿ ದೈವತ್ವ ಕಡಿಮೆ ಆಗ್ತಾ ಇದೆ. ಆಶೀರ್ವಾದಗಳ ಮೇಲೆ ದೇವರು ನನಗೆಲ್ಲ ಕೊಟ್ಟಿದ್ದಾನೆ, ಎಸ್, ನಾನು ಯಾವನ್ ಮಾತು ಯಾಕೆ ಕೇಳಬೇಕು? ಬರೀ ಲೋಕಾನುಸಾರವಾಗಿ ನಡೆಯುವಂಥವರೇ ಜಾಸ್ತಿ. ಪಾಸ್ಟರ್ಗಳಾಗಿ ನಾವು ಬಂದಿರುವಂಥ ನಾವುಗಳು ಜನರನ್ನ ನಮ್ಮ ಕೈ ಕೆಳಗಡೆ ಬರುವಂತ, ದೇವರನ್ನ ಹಿಂಬಾಲಿಸ್ಕೊಂಡು ಬರುವಂಥವ್ರನ್ನ ತಿದ್ದಿ ಸರಿಪಡಿಸಿ ಗದರಿಸಬೇಕು, ವಾಕ್ಯಾನುಸಾರವಾಗಿ ಗದರಿಸಬೇಕು. ಅದನ್ನು ಬಿಟ್ಬಿಟ್ಟು ನಾವು ಆಶೀರ್ವಾದದ ಪ್ರಸಂಗಗಳು, ಪ್ರವಾದನೆಗಳು, ಅಯ್ಯ ನಿನ್ನ ಪ್ರವಾದನೆಗಳು ಅಥವಾ ನಿನ್ನ ಆಶೀರ್ವಾದದ ಪ್ರಸಂಗಗಳು ಯಾರಿಗೆ ಬೇಕು? ಇವತ್ತು ಬೇಕಾಗಿರುವಂಥದ್ದು ಜನರಿಗೆ ಗದರಿಸಿ ಎಚ್ಚರಿಸಿ ವಾಕ್ಯಾನುಸಾರವಾಗಿ ನಡೆಸುವಂಥ ಪ್ರಸಂಗಗಳು ಬೇಕು. ಸ್ಟೇಜ್ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು, ಸ್ಟೇಜ್ಗಳ ಮೇಲೆ ನಿಂತ್ಕೊಂಡು ಕೋಟ್ ನಾವು ಮಿಂಚ್ಕೊಂಡು, ಸ್ಟೇಜ್ಗಳ ಮೇಲೆ ನಿಂತ್ಕೊಂಡು ನಾವು ಶಿಳ್ಳೆಗಳು ಓಡಿಸ್ಕೊಂಡು ನಾವು ಹೋಗ್ತಾ ಇದ್ರೆ ಜನ ಎಲ್ಲಿ? ಫಿಲಂ ಥಿಯೇಟರ್ಗಳಲ್ಲಿ ಹೀರೋಗಳನ್ನ ಮೇಲೆತ್ತದಂಗೆ ಪಾಸ್ಟರ್ಗಳ ಮೇಲೆತ್ತಲ್ಪಟ್ಟಿದ್ದಾರೆ. ಶಿಳ್ಳೆಗಳು ಹೊಡಿತಾ ಇರ್ತಾರೆ, ಕಪ್ಪ ಕೈ ಚಪ್ಪಾಳೆ ಹೊಡಿತಾ ಇರ್ತಾರೆ, ಪ್ರಸಂಗಗಳಿಗೆಲ್ಲ ಶಿಳ್ಳೆ ಹಾಕ್ತಾ ಇರ್ತಾರೆ. ಅಲ್ಲಿ ಸ್ಟೇಜ್ ಮೇಲೆ ಪಾಸ್ಟರ್ ಕುಣಿದಾಡ್ತಾ ಇರ್ತಾನೆ. ಇವತ್ತು ಪೌಲನು ಹೇಳಿದ ಹಾಗೆ ಗದರಿಸಿ ಎಚ್ಚರಿಸಬೇಕು ಅಂತ ಅಭಿಷಿಕ್ತರು ಬೇಕು. ಇವತ್ತು ನೀವು ಆ, ನ್ಯಾಯಸ್ಥಾಪಕರುಗಳಲ್ಲಿ ನೋಡುವಾಗ ಆಗಿನ ಕಾಲದಲ್ಲಿ ಅರಸನಿರ್ಲಿಲ್ವಂತೆ. ಅದಕ್ಕೆ ಇಸ್ರಾ ಯಹೂದ್ಯರೆಲ್ಲರೂ ಇಸ್ರಾಯೇಲ್ರೆಲ್ಲರೂ ತಮಗೆ ಇಷ್ಟ ಬಂದಾಗೆ, ತಮ್ಮ ಮನಸ್ಸಿಗೆ ಬಂದಾಗೆ ನಡ್ಕೊಂಡ್ರು. ಈ ಇಂಡಿಪೆಂಡೆನ್ಸ್ ಪಾಸ್ಟರ್ಸ್ಗಳಲ್ಲಿ ನಾನೇ ರಾಜ, ನಾನೇ ಎಲ್ಲ.
ನನಗೇನು ಅನ್ಸುತ್ತೆ ನಾನೇ, ನಾನು ಸ್ವಲ್ಪ ಒಂದು ಸ್ವಲ್ಪ ಸಭೆ ಬೆಳೀತಾ ನಾನು ಯಾವನ್ ಮಾತು ಕೇಳೋದು, ನಾನೇ ಬಿಷಪ್, ನಾನೇ ರೆವರೆಂಡು. ನಾಯಕರಿಲ್ಲ ರೀ, ಇಂಡಿಪೆಂಡೆಂಟ್ ಪಾಸ್ಟರ್ಗಳಲ್ಲಿ ನಾಯಕರಿಲ್ಲ. ಯಾರ ಮಾತು ಯಾರು ಕೇಳೋದಿಲ್ಲ, ಯಾರ ಮಾತು ಯಾರು ಕೇಳ್ತಾ ಇಲ್ಲ, ಯಾವ ವಿಶ್ವಾಸಿಗಳ ಮಾತು ಯಾರು ಕೇಳ್ತಾ ಇಲ್ಲ. ಅವರವರ ಸಭೆಗಳಿಗೆ, ಆ ವಿಶ್ವಾಸಿಗಳಿಗೆ ಅವರ ಪಾಸ್ಟರ್ಗಳೇ ಹೀರೋ. ಒಂದು ಕ್ರಮ ಇಲ್ಲ, ಶಿಸ್ತಿಲ್ಲ, ವಿಧಿವಿಧಾನಗಳಿಲ್ಲ, ಪ್ರಿನ್ಸಿಪಲ್ಸ್ ಇಲ್ಲ. ಕೆಲವು ಪಾಸ್ಟರ್ಗಳು ಒಳ್ಳೆ ಪಾಸ್ಟರ್ಗಳು ಇದ್ದಾರೆ, ಬಟ್ ನನಗೆ ಯಾಕೆ ಬೇಕು, ನಾನು ಮಾತಾಡಕ್ ಹೋದ್ರೆ ಅವ್ರು ನನ್ನ ಮಾತು ಎಲ್ಲಿ ಕೇಳ್ತಾರೆ. ಗದರಿಸುವಂತ ಪಾಸ್ಟರ್ಗಳಿದ್ದಾರೆ, ಬಟ್ ಗದರಿಸ್ಬಿಟ್ರೆ ನನಗೆ ಯಾಕಪ್ಪ, ನನ್ನ ಮೇಲೆ ಎರಗ್ತಾರೆ, ರೆಬಲ್ ಆಗ್ತಾರೆ ಅನ್ನುವಂಥ ಭಯ ಪಟ್ಕೊಂಡು ಕೂತಿರುವಂತ ಕೆಲವು ಸೇವಕರುಗಳು. ದಯವಿಟ್ಟು ಕೆಲವು ಕರ್ನಾಟಕದಲ್ಲಿ ಕೆಲವು ಸೇವಕರುಗಳು ಇದ್ದೀರಿ, ಅಭಿಷೇಕಿಸಲ್ಪಟ್ಟವರು, ಹಿರಿಯರಿದ್ದೀರಿ, ನೀವೆಲ್ಲ ಹೊರಗಡೆ ಬರಬೇಕು, ಹೊರಗಡೆ ಬಂದು ಇಂಥದನ್ನ ಖಂಡಿಸ್ಬೇಕು. ನಿಮ್ಮ ಪರವಾಗಿ ನಾವೆಲ್ಲರೂ ಸೇರ್ಕೊಳ್ತೇವೆ, ನಾವೆಲ್ಲ ಜೊತೆ ಆಗ್ತೇವೆ, ಖಂಡಿಸೋಣ ಇಂಥದನ್ನ. ಸುಮ್ಮನೆ ಈಗ ನೋಡಿ, ಪೊಲೀಸ್ ಸ್ಟೇಷನ್ಸ್ಗಳಲ್ಲಿ, ನ್ಯೂಸ್ಗಳಲ್ಲಿ ಹುಂಡಿಗೋಸ್ಕರ ಜಗಳ ಆಡ್ತಿದ್ದಾರೆ ಅನ್ನುವಂಥ ಕಾರ್ಯ ಬಂತು. ಪೌಲ ಏನ್ ಹೇಳ್ತಾರೆ, ನಮ್ಮಲ್ಲಿ ಜ್ಞಾನಿಗಳಿಲ್ವೇ? ನಿಮ್ಮಲ್ಲಿ ಸಮಸ್ಯೆಗಳಿದ್ರೆ, ಸ ತೊಂದರೆಗಳಿದ್ರೆ ನಮ್ಮಲ್ಲಿ ಜ್ಞಾನಿಗಳಿದ್ದಾರೆ, ಅಂಥವ್ರನ್ನ ಸೇರಿಸೋಣ, ಅಂಥವ್ರ ಮುಂದೆ ತೆಗೆದುಕೊಂಡು ಬನ್ನಿ, ನಾವು ಮಾಡ್ತೀವಿ ಎಂಬುದಾಗಿ, ನಾವು ಕ್ಲಿಯರ್ ಮಾಡ್ತೀವಿ ಎಂಬುದಾಗಿ ಪೌಲ ಹೇಳ್ತಾನೆ. ಅನ್ಯ ಜನರ ಮುಂದೆ, ಕಾನೂನುಗಳ ಮುಂದೆ ಹೋಗಿ ಒಳಗಡೆ ಸರಿಪಡಿಸ್ಕೊಳ್ಬೇಕಾಗಿದ್ದಂಥದ್ದನ್ನ ಬೀದಿಗೆ ರಂಪಾಟಕ್ಕೆ ತೆಗೆದುಕೊಂಡು ಬಂದು ನಾಚಿಕೆ ಇದು. ಆ ಗ್ರಾಮದ ವಿಶ್ವಾಸಿಗಳು ಯಾರಿದ್ದೀರಿ, ಇದನ್ನು ನೋಡ್ತಾ ಇದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕು. ನೀವು ಯಾವ ಜನಾಂಗದಿಂದ ಬಂದಿದ್ದೀರೋ, ಯಾವ ಒಂದು ಆ ಪದ್ಧತಿಗಳನ್ನ ಇಟ್ಕೊಂಡು ಬಂದಿದ್ದೀರೋ, ನೀವು ಬದಲಾವಣೆ ಆಗದೆ ಹೋದ್ರೆ ನೀವು ಕ್ರೈಸ್ತ ದೇಶಸ್ವಾಮಿ ನಂಬಿ ಪ್ರಯೋಜನ ಏನು? ಬದಲಾವಣೆ ಇಲ್ಲದೆ ಇರುವಂತ ಗುಣಗಳು, ಬದಲಾವಣೆ ಇಲ್ಲದೆ ಇರುವಂತ ಜೀವಿತ, ಬದಲಾವಣೆ ಇಲ್ಲದೆ ಇರುವಂತ ಬದುಕು ನಿಮ್ದು. ಬದಲಾವಣೆ ಇಲ್ಲದೆ ನೀನು ಎಷ್ಟು ದುಡ್ಡು ಮಾಡ್ಕೊಂಡ್ರೆ ಏನು, ಎಷ್ಟು ದುಡ್ಡು ಮಾಡ್ಕೊಂಡ್ರೆ ಏನು, ನೀನು ಎಷ್ಟು ಆದಾಯ ಮಾಡ್ಕೊಂಡ್ರೆ ಏನು? ಯೇಸು ಸ್ವಾಮಿ ನಂಬುದ ಮೇಲೆ ಗುಣಗಳನ್ನ ಬದಲಾಯಿಸ್ಕೊಳ್ಬೇಕು, ಜೀವಿತಗಳನ್ನ ಬದಲಾಯಿಸ್ಕೊಳ್ಬೇಕು. ಒಬ್ಬನ್ ಕಂಡ್ರೆ ಇನ್ನೊಬ್ಬನಿಗಾಗೋದಿಲ್ಲ, ಒಬ್ಬ ಪಾಸ್ಟರ್ ಕಂಡ್ರೆ ಇನ್ನೊಬ್ಬ ಪಾಸ್ಟರ್ಗಾಗಲ್ಲ, ಒಬ್ಬ ಮೇಲೆ ಹೋಗ್ತಾ ಇದ್ರೆ ಇನ್ನೊಬ್ಬನಿಗಾಗಲ್ಲ. ಇಂಥ ಅವಿವೇಕತನದ ಜೀವಿತದಿಂದ ಹೊರಗಡೆ ಬಾ. ನಾನೇ ನಾನೇ ನನ್ನ ಚರ್ಚು, ನನ್ನ ಚರ್ಚು, ನಿನ್ ಚರ್ಚ್ ಎಲ್ಲ ಪರಲೋಕ ರಾಜ್ಯಕ್ಕೆ ಹೋಗೋದು. ಬಾಡಿ ಆಫ್ ಕ್ರೈಸ್ಟ್, ಕ್ರಿಸ್ತನ ಶರೀರ, ಕ್ರಿಸ್ತನ ಶರೀರದಲ್ಲಿ ಒಂದಾಗಬೇಕು, ಕ್ರಿಸ್ತನ ಶರೀರದಲ್ಲಿ ಸರಿಪಡಿಸಬೇಕು. ಇಲ್ಲಿ ಎಲ್ಲರೂ ಕೂಡ ನಾಯಕರುಗಳೇ, ಎಲ್ಲರೂ ಕೂಡ ಇಷ್ಟು ಬಂದಾಗ ನಡೆಯುವಂಥವರೇ. ಆತ್ಮಿಕ ಜ್ಞಾನ ಇರೋದಿಲ್ಲ, ಆತ್ಮಿಕವಾಗಿ ನಡೆಯೋದಿಲ್ಲ, ಆತ್ಮಿಕವಾಗಿ ಜೀವಿಸೋದಿಲ್ಲ, ಆತ್ಮಿಕವಾದಂಥ ಒಡನಾಟ ಇಲ್ಲ, ಆತ್ಮಿಕವಾದಂಥ ಸಹವಾಸಗಳಿಲ್ಲ. ಇಷ್ಟು ಬಂದಂಗೆ ನಡ್ಕೊಂಡು ಗದರಿಸೋದಿಲ್ಲ. ದಯವಿಟ್ಟು ಅಲ್ಲಿನ ವಿಶ್ವಾಸಿಗಳು ನೀವು ಯಾರಿದ್ದೀರಿ, ಯಾರಾದ್ರೂ ಕೂರಿಸ್ಕೊಳ್ರಿ. ಆ ಚಿಕ್ಕಮರಡಿ ಗ್ರಾಮದವ್ರು ಯಾರಿದ್ದೀರಿ ನೀವು, ಎರಡು ಗುಂಪಾಗಿ ಮಾರ್ಪಟ್ಟಿದ್ದೀರಲ್ಲ, ನಾಚಿಕೆ ಆಗ್ಬೇಕು ನಿಮಗೆ. ಅವಿವೇಕತನದಲ್ಲಿ ನಡೀತಾ ಇದ್ದೀರಿ. ಎಷ್ಟು ದೇವರಲ್ಲಿ ಬೆಳೆದಿದ್ದೀರಿ ನೀವು? ದೇವರಲ್ಲಿ ಬೆಳೆದಿಲ್ಲ ಅನ್ನೋದಕ್ಕೆ, ನೀವು ಆತ್ಮಿಕ ಜೀವಿತದಲ್ಲಿ ಬೆಳೆದಿಲ್ಲ ಅನ್ನೋದಕ್ಕೆ ಗುರುತೇನು ಗೊತ್ತಾ? ಬೀದಿಯಲ್ಲಿ ರಂಪಾಟ, ಬೀದಿಯಲ್ಲಿ ಜಗಳ, ಕಿತ್ತಾಡ್ತಾ ಇದ್ದೀರಿ. ನಿಮ್ಮ ಭಾಷೆ ಅವಿವೇಕದ ಭಾಷೆ. ನಿಮ್ಮನ್ನ ಗದರಿಸೋರಿಲ್ಲ, ಎಚ್ಚರಿಸೋರಿಲ್ಲ.
ಹಣಕ್ಕೋಸ್ಕರವಾಗಿ, ಕಾಣಿಕೆ ಹಣಕ್ಕೋಸ್ಕರವಾಗಿ ಕಿತ್ತಾಡಿ ಸಾಯ್ತಾ ಇದ್ರಲ್ಲ ನೀವು, ಆತ್ಮಿಕ ಮನುಷ್ಯರ ನೀವು. ಪ್ರಾಪಂಚಿಕವಾಗಿ ಮನುಷ್ಯತ್ವ ರೀತಿಯಲ್ಲಿ ಯೋಚನೆ ಮಾಡಿದ್ರು ಕೂಡ ಜ್ಞಾನನಾದ್ರೂ ಇರಬೇಕಾಗಿತ್ತು. ನೀವು ದೇವರಲ್ಲಿಲ್ಲ, ನಿಮ್ಮ ನಂಬಿಕೆ ಸರಿ ಇಲ್ಲ, ನಿಮ್ಮ ಅಸ್ಥಿವಾರ ಸರಿ ಇಲ್ಲ. ನೀವು ಯಾವ ಅಸ್ಥಿವಾರದ ಮೇಲೆ ಕಟ್ಟಲ್ಪಟ್ಟಿದ್ದೀರಿ? ವಾಕ್ಯದ ಅಸ್ಥಿವಾರ ಮೇಲೆ ಕಟ್ಟಲ್ಪಟ್ಟಿದ್ರೆ, ನೀವು ಪವಿತ್ರಾತ್ಮಾನುಸಾರವಾಗಿ ನಡೀತಾ ಇದ್ರೆ ಈ ರೀತಿ ಕಿತ್ತಾಡಲ್ಲ ನೀವು. ಎಲ್ಲವನ್ನ ಅಲ್ಲಲ್ಲಿ ಸರಿಪಡಿಸ್ಕೊಳ್ತೀರಿ. ತುಂಬಾ ಮೇನ್ಲ್ಯಾಂಡ್ ಚರ್ಚಸ್ಗಳು ಕೂಡ ಹೀಗೆ ಕಿತ್ತಾಡೋದು. ಸಿ ಎಸ್ ಐ ಚರ್ಚ್ಗಳಲ್ಲಿ ಕೂಡ ಇದೇ ರೀತಿ ಕಿತ್ತಾಡೋದು, ರಾಜಕೀಯ. ದಯವಿಟ್ಟು ಬದಲಾಗ್ರಿ. ಯೇಸು ಸ್ವಾಮಿ ಬರ್ತಾ ಇದ್ದಾನೆ. ಎಷ್ಟು ದಿನ ಹಿಂಗೆ ಬದುಕ್ತೀರಿ? ಎಷ್ಟು ದಿನ ನರ್ಸರಿ ಮಕ್ಕಳ ತರ ಆಡ್ತೀರಿ? ಎಷ್ಟು ದಿನ ನರ್ಸರಿ ವಿಶ್ವಾಸಿಗಳ ತರ ಆಡ್ತೀರಿ? ಅವಿವೇಕಿಗಳ ತರ ಆಡ್ತೀರಿ? ಎಲ್ಲ ಚರ್ಚಸ್ಗೂ ಹೇಳ್ತಾ ಇದ್ದೀನಿ, ಎಲ್ಲ ಸಭೆಗಳಿಗೂ ಹೇಳ್ತಾ ಇದ್ದೀನಿ, ಕಿತ್ತಾಡಿ ಸಾಯ್ತೀರಿ. ಸಭೆಗಳೊಳಗಡೆ ನಾ ಇನ್ನು ಹೊಟ್ಟೆ ಕಿಚ್ಚು, ಸಭೆಗಳೊಳಗಡೆ ಒಬ್ರು ನೋಡಿದ್ರು ಒಬ್ರಿಗಾಗಲ್ಲ. ಸಭೆಗಳೊಳಗಡೆ ಏನಕ್ಕೆ ಬರ್ತೀರಿ ನೀವು? ಅಲ್ಲಿಂದ ಇಲ್ಲಿಗೆ ಬಂದ ಮೇಲೆ ಅಲ್ಲಿನೂ ಅದೇ ರೀತಿ ಇದ್ದೀರಿ, ಇಲ್ಲೂ ಅದೇ ರೀತಿ ಇದ್ದೀರಿ ಅಂದ್ರೆ ಏನ್ ಬದಲಾವಣೆ? ಬದಲಾವಣೆ ಆಗ್ಬೇಕು. ನಮ್ಮ ಜೀವಿತಗಳ ಬದಲಾವಣೆ ಆಗ್ಬೇಕು, ನಮ್ಮ ಮನಸ್ಸು ಬದಲಾವಣೆ ಆಗಿರ್ಬೇಕು. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ದೇವರ ಸೇವಕರುಗಳೇ, ನೀವು ನಮ್ಮನ್ನ ಆ, ಸಂಪರ್ಕಿಸೋದಾದ್ರೆ ಕರ್ನಾಟಕದ ಯಾವುದೇ ಭಾಗದಲ್ಲಿರ್ಬೋದು, ದೇಶದ ಯಾವುದೇ ಭಾಗದಲ್ಲಿರ್ಬೋದು, ಸಮಸ್ಯೆಗಳು ಬಂದಾಗ ನಾನು ಕೂಡ ದೇವರ ಸೇವಕನೇ, ನನಗೂ ಕೂಡ ಸಭೆ ನಡೆಸ್ತಾ ಇದ್ದೀನಿ, ನಾನು ಕೂಡ ಸಭೆನ ಗದರಿಸ್ತೀನಿ, ಸಭೆನ ಎಚ್ಚರಿಸ್ತೀನಿ, ಸಭೆನ ಗದರಿಸಿ ಎಚ್ಚರಿಸಿ ವಾಕ್ಯಾನುಸಾರವಾಗಿ ನಡಿಬೇಕಂತ ಹೇಳ್ತೀನಿ. ಯಾವುದೇ ವಿದ್ಯಾವಂತರು ಬಂದಿರಲಿ, ಅದೆಷ್ಟೇ ಕಾಣಿಕೆ ಕೊಡೋರು ಬಂದಿರಲಿ, ಗದರಿಸ್ತೀನಿ, ಎಚ್ಚರಿಸ್ತೀನಿ. ಯಾಕೆಂದ್ರೆ ವಾಕ್ಯಾನುಸಾರವಾಗಿರ್ಬೇಕು ನಮ್ಮ ಜೀವಿತಗಳು. ದಯವಿಟ್ಟು ಆದುದರಿಂದ ಇಂಥ ಸಂಗತಿಗಳಿಂದ ಹೊರಗಡೆ ಬನ್ನಿ. ಕಿತ್ತಾಡಿ ಒಡೆದಾಡಿ ರಕ್ತ ಬರಂಗೆ ಕಿತ್ತಾಡ್ತಾ ಇದ್ದೀರಂತಂದ್ರೆ ನಾಚಿಕೆ ಆಗ್ಬೇಕು ನಿಮಗೆ. ಹೇಳೋರಿಲ್ಲ, ಕೇಳೋರಿಲ್ಲ, ಸಭ್ಯತೆ ಇಲ್ಲ, ಸಂಸ್ಕೃತಿ ಇಲ್ಲ. ಇನ್ನು ಆ ಪಾಪ ನಾವು ಜ ಅನ್ಯ ಜನರು ಬಂದು ಮೇಲೆ ಬೀಳುವಾಗ ಅವ್ರನ್ನ ಬೈತಿರ್ತೀವಿ, ಅವ್ನು ಹಿಂಗ್ ಮಾಡ್ದ, ಸಭೆಗೆ ಹಂಗ್ ಮಾಡ್ದ. ಸಭೆ ಒಳಗಡೆ ಇರುವಂಥದ್ದು ಅಕ್ರಮಗಳನ್ನ ತೆಗೆದಾಕಿ, ಗಲಾಟೆಗಳನ್ನ ತೆಗೆದಾಕಿ, ದ್ರೋಹಗಳನ್ನ ತೆಗೆದಾಕಿ, ಒಬ್ರನ್ನೊಬ್ರು ಮೇಲ್ ಕೀಳ್ ಮಾಡೋದನ್ನ ತೆಗೆದಾಕಿ, ಸ್ವಭಾವಗಳನ್ನ ತೋರಿಸೋದನ್ನ ತೆಗೆದಾಕಿ. ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಡ್ತಾರೆ ಎಲ್ಲರೂ. ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಡ್ತೀವಿ, ಏನೋ ದೊಡ್ಡ ದೇವದೂತರುಗಳ ತರ ತೋರಿಸ್ಕೊಳ್ತೀವಿ. ನಾವು ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ನಾವು ಪದ್ಧತಿ, ನಮ್ಮ ಜೀವಿತಗಳನ್ನ ಕ್ರಮೀಕರಿಸ್ಕೊಂಡು, ಶಿಕ್ಷಿಸ್ಕೊಂಡು ನಮ್ಮನ್ನು ನಾವು ಮುಂದೆ ನಡೆಸ್ಕೊಂಡು ಹೋಗ್ಬೇಕು. ಆದುದರಿಂದ ಈ ಚಿಕ್ಕಮರಡಿ, ಆ, ಶಿವಮೊಗ್ಗ ಜಿಲ್ಲೆ ಈ ಗ್ರಾಮ ಯಾರು ವಿಶ್ವಾಸಿಗಳಿದ್ದೀರಿ, ದಯವಿಟ್ಟು ಸ್ವಲ್ಪ ಶಾಂತವಾಗಿ, ಸ್ವಲ್ಪ ಸಮಾಧಾನವಾಗಿ ಸಮಾಧಾನವಾಗ್ಬಿಟ್ಟು ಆಮೇಲೆ ಯಾರಾದ್ರು ಕೂರಿಸ್ಕೊಂಡು, ದೇವ್ರ ಸೇವಕರುಗಳನ್ನ ಕೂರಿಸ್ಕೊಂಡು ಅದನ್ನು ಏನು ಬಗೆಹರಿಸ್ಕೊಳ್ಬೇಕು, ಯಾವ ರೀತಿ ಬಗೆಹರಿಸ್ಕೊಳ್ಬೇಕು ಅದನ್ನು ಬಗೆಹರಿಸ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಬೀದಿಗೆ ಬಂದು ಈ ರೀತಿ ಜಗಳ ಮಾಡಿಕೊಂಡು, ಒಡೆದಾಡ್ಕೊಂಡು, ರಕ್ತ ಸುರಿಸ್ಕೊಂಡು ನಾಚಿಕೆ ಆಗಬೇಕು ನಿಮಗೆ.
ದಯವಿಟ್ಟು ಸ್ವಲ್ಪ ಸಮಾಧಾನವಾಗಿ ಸ್ವಲ್ಪ ಸಮಾಧಾನವಾಗಿ ಸಮಾಧಾನದಲ್ಲಿ ಇದ್ಕೊಂಡು ಮುಂದೆ ಹೋಗಿ. ಎಲ್ಲ ಸಭೆಗಳು ವಿಶ್ವಾಸಿಗಳಿಗೂ ಅಷ್ಟೇನೆ. ಸುಮ್ಮನೆ ಗಜಿಬಿಜಿ ಮಾಡಿಕೊಂಡು ಸಭೆಗಳನ್ನ ಅಲ್ಲ ಇದು ಮಾಡಿಕೊಂಡು ತೊಂದರೆಗಳು ಮಾಡಿಕೊಂಡು ಬೀದಿಗೆ ಬಂದು ಬೀದಿಯಲ್ಲಿ ರಪ್ಪಾಟ ಮಾಡಿಕೊಂಡು ಜೀವನ ಮಾಡಬೇಡಿ. ಬೈಬಲ್ ಅನುಸಾರವಾಗಿ ನಡೀರಿ. ಬೈಬಲ್ನ ಸ್ವಲ್ಪ ಓದ್ರಿ ಚೆನ್ನಾಗಿ. ಬೈಬಲ್ನ ಓದು, ನಿನಗಾಗಿ ಬೈಬಲ್ ಓದ್ಕೋ. ಎಷ್ಟೋ ಜನ ಬೇರೆಯವ್ರಿಗೆ ಬೈಬಲ್ ಓದ್ತೀವಿ, ಅವ್ರಿಗೆ ಇವ್ರಿಗೆ ಮ- ಗಂಡನಿಗೆ ಹೆಂಡತಿಗೆ ಅಂತ, ಬೇರೆ ಪಾಸ್ಟ್ಗೆ ಅಂತ ಬೈಬಲ್ ಓದ್. ಫಸ್ಟ್ ನಿನಗೆ ಬೈಬಲ್ ಓದ್ಕೋ. ಬೈಬಲ್ ಹೇಳಿ ನಿನಗೆ ಏನು ಹೇಳುತ್ತೋ ಅದನ್ನ ಕೇಳಿಸ್ಕೊಂಡು, ಓಕೆ ದೇವರೇ ನನ್ಗೆ ಕ್ಷಮಿಸು ಅಂತ ಹೇಳಿ ನೀನ್ ಬದಲಾಗು. ಫಸ್ಟು ಫಸ್ಟ್ ಸ್ಟೆಪ್ ನೀನ್ ತಗೋ. ಎಲ್ಲರೂ ಅವ್ರವ್ರ ಬೈಬಲ್ಗಳು ಅವ್ರು ಓದ್ಬಿಟ್ರೆ, ಅವ್ರ ಹತ್ರ ಇರುವಂಥ ಬೈಬಲ್ನ ಅವ್ರು ಓದ್ಬಿಟ್ರೆ ಬಹಳಷ್ಟು ಬದಲಾಗುತ್ತೆ. ಇವತ್ತು ಯಾಕೆ ಅನ್ಯ ಜನರು ರಕ್ಷಣೆ ಹೊಂದೋದಕ್ಕೆ ತಡ ಮಾಡ್ತಿದ್ದಾರೆ ಅಂತಂದ್ರೆ, ನಮ್ಮ ಸ್ಥಿತಿಗತಿಗಳನ್ನ, ನಮ್ಮ ಗುಣಗಳನ್ನ, ನಮ್ಮ ಆ, ಅನಿಷ್ಟ ಸ್ವಭಾವಗಳನ್ನ ಕಂಡು ಜನ ರಕ್ಷಣೆ ಹೊಂದ್ತಾ ಇಲ್ಲ. ದಯವಿಟ್ಟು ಇದನ್ನು ಮನದಟ್ಟು ಮಾಡ್ಕೊಳ್ಳಿ, ಬದಲಾಯಿಸ್ಕೊಳ್ಳಿ. ಆ ಗ್ರಾಮದವ್ರು ಯಾರಿದ್ದೀರಿ, ಏನು ಪ್ರಾಬ್ಲಮ್ ಇದೆ ನಿಮ್ಮದು, ಇಂಟರ್ನಲ್ ಆಗಿ ಸರಿಪಡಿಸ್ಕೊಳ್ಳಿ. ಸಭೆಗಳು, ಸಭಾನಾಯಕರು ಯಾರು, ನಿಮ್ಮ ಸಭಾಪಾಲಕರ ಜೊತೆಗೆ ಕರ್ನಾಟಕದಲ್ಲಿ ಆತ್ಮಿಕವಾಗಿ ನಡೆಯುವಂಥ ಕೆಲವು ಸಭಾ ನಾಯಕರುಗಳಿದ್ದಾರೆ. ಎಲ್ಲ ಅಲ್ಲ, ಸ- ಸಂಘ ಸಂಸ್ಥೆಗಳು ಮಾಡಿಕೊಂಡು ಜೈಕಾರ ಕೂಗುವಂಥವ್ರಲ್ಲ. ಆತ್ಮಿಕವಾಗಿರ್ಬೇಕು, ವಾಕ್ಯಾನುಸಾರವಾಗಿರ್ಬೇಕು, ಅವನು ವಾಕ್ಯ ಬೋಧಿಸುವಂಥವನಾಗಬೇಕು, ಅವನು ದೇವರಿಂದ ಅಭಿಷೇಕಿಸಲ್ಪಟ್ಟವನಾಗಿರ್ಬೇಕು, ಪವಿತ್ರಾತ್ಮ ತುಂಬಲ್ಪಟ್ಟವನಾಗಿರ್ಬೇಕು. ಅಂಥವ್ರನ್ನ ಕರೀರಿ. ಕರೆದು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಬಗೆಹರಿಸ್ಕೊಳ್ಳಿ. ಇದಾರೆ, ಯಾಕಿಲ್ಲ, ಹುಡುಕಿ ಇದಾರೆ. ಸುಮ್ಮನೆ ನೀವು ಕೆಲವು ಏನ್ ಮಾಡ್ತಾ ಇದ್ರಿ, ಯಾರೋ ಕೆಲವು ಆ, ಇದನ್ನ ಮಾಡಿಕೊಂಡು ಜೈಕಾರ ಕೂಗುವಂಥವ್ರು ನಾಯಕರಾಗ ಆಗ್ಬಿಡೋದಿಲ್ಲ. ಸಭೆಗಳು ಸರಿಯಾಗಬೇಕಾದ್ರೆ ಅಭಿಷಿಕ್ತರು ಬರಬೇಕು. ಅಭಿಷಿಕ್ತರು ಯಾರು? ವಾಕ್ಯ ಬೋಧಿಸುವವನು, ವಾಕ್ಯದಂತೆ ನಡೆಯುವವನು, ಸ್ವಾರ್ಥ ಇಲ್ಲದೆ ಇರುವಂಥವನು, ಸ್ವ ಸ್ವಚಿಂತ ಏನು ಸ್ವಂತ ಜೀವಿತಕ್ಕಾಗಿ ಜೀವಿಸದೇ ಇರುವವನು, ಪರಹಿತರಿಗಾಗಿ ಬದುಕುವವನು, ವಾಕ್ಯಾನುಸಾರವಾಗಿ ಬದುಕುವವನು, ಅಂಥವ್ರನ್ನ ಕರೆದು ಮಾತಾಡಿ ಸರಿಪಡಿಸ್ಕೊಳ್ರಿ. ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸಿ ಮುಂದೆ ಹೋಗಿ. ಎಲ್ಲಾ ಚರ್ಚ್ಗಳು, ಸಭಾಪಾಲಕರುಗಳು ಸ್ವಲ್ಪ ಮನದಟ್ಟು ಮಾಡ್ಕೊಳ್ರಿ. ಜ್ಞಾನಿಗಳ ಸ್ವಲ್ಪ ನಿಮ್ಮ ಚರ್ಚಸ್ಗಳನ್ನ, ಸಭೆಗಳನ್ನ ಎಜುಕೇಟ್ ಮಾಡಿ. ಸುಮ್ಮನೆ ಪಾ ಚರ್ಚಿಗೆ ಬರ್ತಾರೆ, ಕಾಣಿಕೆಗಳು ತೆಗೆದುಕೊಂಡ್ವಿ, ನಾನೇನೋ ಒಳ್ಳೆ ಇದಾದೆ, ಹಾ ಅದಕ್ಕೆಲ್ಲ ಎಜುಕೇಟ್ ಮಾಡಿ ಚರ್ಚ್ ವಿಶ್ವಾಸಿಗಳನ್ನ. ಅವ್ರ ಸಮುದಾಯಕ್ಕೆ, ಅವ್ರ ಕಮ್ಯುನಿಟಿಗೆ ತಿರುಗಿ ಹೋದಾಗ ಅವರು ಕೂಡ ಎಜುಕೇಟೆಡ್ ಆಗಿರ್ಬೇಕು. ವಿಶ್ವಾಸಿಗಳು ಎಲ್ಲರೂ ಕೂಡ ಎಜುಕೇಟೆಡ್ ಆಗಿರ್ಬೇಕು. ಎಲ್ಲರೂ ಕೂಡ ಒಂದು ಪ್ರಬುದ್ಧತೆಗೆ ಬರಬೇಕು. ಎಲ್ಲ ವಿಶ್ವಾಸಿಗಳು, ಪಾಸ್ಟರ್ಗಳು ಪ್ರಬುದ್ಧತೆಗೆ ಬರಬೇಕು. ಪಾಸ್ಟರ್ಗಳಾದಂಥ ನೀವು ನಿಮ್ಮ ಸಭೆಗಳನ್ನ ಪ್ರಬುದ್ಧತೆ ಕಡೆಗೆ ನಡೆಸಿ, ಎಜುಕೇಟ್ ಮಾಡಿ. ಕಿತ್ತಾಡ್ಕೊಂಡು, ಹಾಗೆ ಮಾಡ್ಕೊಂಡು, ಹೀಗೆ ಮಾಡಿಕೊಂಡು, ಸ್ವಲಾಭಕ್ಕೋಸ್ಕರ ಹಣಗಳನ್ನ ಮಾಡಿಕೊಂಡು, ಸ್ವ ಸ್ವಂತ ಲಾಭಕ್ಕೋಸ್ಕರವಾಗಿ ಏನೆಲ್ಲ ರಿಪೋರ್ಟ್ಗಳನ್ನ ಮಾಡಿಕೊಂಡು ಯಾಕೆ ಈ ರೀತಿ ಜೀವಿತ? ಇದರಿಂದ ಹೊರಗಡೆ ಬರೋಣ, ದೇಶದ ಒಂದು ಜೀವನ ಬರಲಿ. ದಯವಿಟ್ಟು ನೋಡ್ತಾ ಇರುವಂಥವ್ರು ನಿಮ್ಗೆಲ್ರಿಗೂ ಅರ್ಥ ಆಗುತ್ತೆ ಅನ್ಕೊಳ್ತೀನಿ. ಅರ್ಥ ಮಾಡ್ಕೊಂಡು ಜೀವಿಸ್ರಿ, ದೇವ್ರಿಗಾಗಿ ಜೀವಿಸ್ರಿ, ಬೈಬಲ್ ಪ್ರಕಾರ ಜೀವಿಸ್ರಿ. God bless you.